ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಟ್ಯಾನ್ ರಿಮೂವಲ್ದು ಒಂದು ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಿ ಸ್ಪೋರ್ಟ್ಸಿಗೆ ಸೇರಿದ್ಲು, ಹಂಗಾಗಿ ಒಂದು 20 ಡೇಸು ಡೈಲಿ 2 ಅವರ್ ಎಕ್ಸ್ಟ್ರಾ ಪ್ರಾಕ್ಟೀಸ್ ಇರ್ತಿತ್ತು. ಹಾಗಾಗಿ ಮುಖ ಎಲ್ಲ ಜಾಸ್ತಿ ಕಪ್ಪಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಒಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ ಅವಳಿಗೋಸ್ಕರ ಅಂತ. ಅದಕ್ಕೆ ಟೊಮೊಟೊ, ಜೇನುತುಪ್ಪ, ಸಕ್ಕರೆ, ಸ್ವಲ್ಪ ಮೊಸರು, ಅಕ್ಕಿ ಹಿಟ್ಟು ಸ್ವಲ್ಪ, ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಹಚ್ತಾಯಿದ್ದೀನಿ ನಾನು. ಒಂದು ದಪ್ಪದ ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಪೇಸ್ಟ್ ಮಾಡ್ಕೊಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಆಗೋಷ್ಟು ಮೊಸರು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಒಂದು ಸ್ಪೂನ್ ಜೇನುತುಪ್ಪ ಇಷ್ಟು ಹಾಕ್ಬಿಟ್ಟು ಮೊಸರು ಎಲ್ಲ ಹಾಕಿ ಕಲಸಿದ್ದೀನಿ. ಇವಾಗ ನೀರೇನು ಹಾಕ್ಬಾರ್ದು. ಇದು ಒನ್ ಟೈಮ್ ಹಚ್ಚಿದ ತಕ್ಷಣ ಟ್ಯಾನ್ ರಿಮೂವ್ ಆಗಿಬಿಡ್ತದೆ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ವಾರದಲ್ಲಿ ಒಂದು 3 ದಿನನಾದರೂ ಹಚ್ಚಬೇಕು. ಸುಮಾರು ಒಂದು 2 ವಾರ ಹಚ್ಚಿ ನೋಡಬೇಕು, ಆವಾಗ ಗೊತ್ತಾಗ್ತಿದ್ದು ರಿಸಲ್ಟು. ಸೈಡ್ ಎಫೆಕ್ಟ್ ಏನಿರಲ್ಲ, ಸ್ಕಿನ್ ಅಲರ್ಜಿ ಏನೂ ಇರಲ್ಲ ಟೊಮೊಟೊ ಆಗಿರೋದ್ರಿಂದ. ಹಾಗೆ ಕೈಗೂ ಕೂಡ ಹಚ್ತಾಯಿದ್ದೀನಿ, ಕೈ ಕೂಡ ಕಪ್ಪಾಗಿತ್ತು ಅಂತಂದ್ಬಿಟ್ಟು. ಅದು ಕೈ ಒಂಥರ ಕಾಲು ಒಂಥರ ಕಲರ್ ಆಗಿಬಿಟ್ಟೈತೆ. ಡೈಲಿ ಒಂದು 15 ಡೇಸು ಬಿಸಿಲಲ್ಲಿ ಸಂಜೆ 5 ಗಂಟೆ ತನಕ ಆಟ ಆಡ್ಸೋರಲ್ವ, ಹಂಗಾಗಿ ಜಾಸ್ತಿನೇ ಕಪ್ಪಾಗಿತ್ತು. ಮತ್ತು ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಯ್ತು ಇವತ್ತು ಸಂಜೆ ಮೇಲೆ. ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ತರಕಾರಿ ಎಲ್ಲ ಇತ್ತಲ್ವ, ಹಂಗಾಗಿ ಅದಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ವಡೆ ಮಾಡೋಣ ಅಂತಂದ್ಬಿಟ್ಟು ಕಡಲೆಬೇಳೆ ನೆನೆಸಿಟ್ಟಿದ್ದೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕಿದ್ದು ಕಡಲೆಬೇಳೆನ. ಅದು ನೀರೇನು ಹಾಕ್ದಂಗೆ ಹಂಗೆ ರುಬ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಮಸಾಲೆ ವಡೆ ಆಗಿರೋದ್ರಿಂದ ನಾನು ಡಿಫ್ರೆಂಟಾಗಿ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ, ಅರ್ಧ ಸ್ಪೂನು ಜೀರಿಗೆ ಪೌಡ್ರು, ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಅರ್ಧ ಸ್ಪೂನ್ ಧನಿಯಾ ಪೌಡ್ರು. ಇದಕ್ಕೆ ಕಡಲೆ ಬೀಜ ಹುರಿದ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸಣ್ಣದಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು 4ರಿಂದ 5 ಎಸಳು. ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಚ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು. ಸಬ್ಸಿಗೆ ಸೊಪ್ಪಿಲ್ಲ ಅಂದರೂ ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪಿದ್ದರೆ ಹಾಕೊಂಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 5ರಿಂದ 6 ಮೆಣಸಿನ್ಕಾಯಿ ಹೆಚ್ಚಿದ್ದೀನಿ ಸಣ್ಣದಾಗಿ. ಮತ್ತು ಹುರಿದಿರೋ ಅಂಥ ಕಡಲೆ ಬೀಜ ಅರ್ಧ ಕಪ್ ತೊಗೊಂಡಿದ್ದೀನಿ. ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ ನಾನು. ಅದನ್ನು ಸ್ವಲ್ಪ ದಪ್ಪ ದಪ್ಪ ಕಲ್ಲಲ್ಲಿ ಜಜ್ಕೊಬೇಕು. ಇದಿಷ್ಟು ಮಸಾಲೆನ ಕಡಲೆಬೇಳೆ ನೆನೆಸಿ ರುಬ್ಬಿರೋದಿರುತ್ತಲ್ವ ಹಿಟ್ಟು, ಅದಕ್ಕೆ ಹಾಕಿ ಕಲಿಸ್ಕೊಬೇಕು. ಇವಾಗ ತರಕಾರಿ ಎಲ್ಲ ಬೇಯಿಸ್ಕೊತೀನಿ ನಾನು.
ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ತಗೊಂಡಿದ್ದೀನಿ ನಾನು. ಬೇಕಿದ್ದರೆ ಕಾರ್ನ್ ಇದ್ದರೆ ಕಾರ್ನ್ ಹಾಕ್ಕೊಬೋದು, ತರಕಾರಿ ಯಾವುದಾದ್ರೂ ಹಾಕ್ಕೊಬೋದು, ಸೋರೆಕಾಯಿ ಹಾಕ್ಕೊಬೋದು, ಯಾವುದಿದ್ರೂ ಹಾಕ್ಕೊಬೋದು. ಬೀಟ್ರೋಟ್ ಹಾಕೋಂಗಿಲ್ಲ, ಮೂಲಂಗಿ ಹಾಕೋಂಗಿಲ್ಲ, ಹಾಗಲಕಾಯಿ ಹಾಕೋಂಗಿಲ್ಲ. ಮಿಕ್ಕಿದ್ದೆಲ್ಲ ತರಕಾರಿ ಯಾವುದಿರುತ್ತೋ ಅದನ್ನು ಹಾಕ್ಕೊಬೋದು. ಇದೇ ಹಾಕಬೇಕು ಅಂತ ಏನಿಲ್ಲ, ಯಾವುದಿರುತ್ತೋ ಅದನ್ನು ಹಾಕಿ. ಕಾರ್ನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ನಾನು ಬೇಯಿಸ್ಕೊತೀನಿ. ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಹೊತ್ತೆಲ್ಲ ಏನು ಬೇಯಿಸ್ಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈ ಮಸಾಲೆ ತೊಗೊಂಡಿದ್ನಲ್ವ, ಅದನ್ನೆಲ್ಲ ಇದರಲ್ಲಿ ಹಾಕಿ ಕಲಿಸ್ತೀನಿ. ಮಿಕ್ಸ್ ಮಾಡಿಬಿಟ್ಟು ನೀರೇನು ಹಾಕ್ಬಾರ್ದು, ಹಾಗೆ ಕಲಿಸ್ಕೊಬೇಕು. ಬೇಯಿಸಿಟ್ಟಿರೋಂಥ ತರಕಾರಿ ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತರಕಾರಿ ನೀರಿರಬಾರ್ದು, ಜಾಸ್ತಿ ನೀರಿದ್ದರೆ ವಡೆ ತಟ್ಟೋಕ್ಕಾಗಲ್ಲ. ಹಂಗಾಗಿ ತರಕಾರಿ ಸ್ವಲ್ಪ ಡ್ರೈ ಆಗೇ ಇರಲಿ ಬೇಯಿಸ್ಕೊಂಡು. ತುಂಬ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಅದು ಸ್ಮ್ಯಾಶ್ ಆಗೋಗ್ತದೆ, ಹಂಗಾಗಬಾರ್ದು. ವಡೆ ತಟ್ಟಿದಾಗ ಅದರಲ್ಲಿ ತರಕಾರಿ ಹಂಗೆ ಸಿಗಬೇಕು ಬಾಯಲ್ಲಿ ತಿನ್ನೋಕ್ಕೆ. ನಾನಿವಾಗ ಇದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ನೀರೇನು ಹಾಕೋಂಗಿಲ್ಲ, ಕಡಲೆ ಹಿಟ್ಟು ಏನೂ ಹಾಕೋಂಗಿಲ್ಲ. ಸ್ವಲ್ಪ ಅಕ್ಕಿ ಹಿಟ್ಟು, ಒಂಚೂರೇ ಚೂರು ಸೋಡಾ ಹಾಕಿದ್ದೀನಿ ಅಷ್ಟೇ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ವಡೆನೆಲ್ಲ ತಟ್ಟಿ ಒಂದು ಪ್ಲೇಟಲ್ಲಿ ಇಟ್ಕೊತೀನಿ. ಇನ್ನೂ ದೊಡ್ಡದಾಗಿ ಬೇಕು ಅನ್ನೋರು ಮಾಡ್ಕೊಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ಚಿಕ್ಕ ಬಾಣಲೀಲಿ ಎಣ್ಣೆ ಇಟ್ಕೊಳ್ಳೋದಲ್ವ, ಹಂಗಾಗಿ ಚಿಕ್ಕ ಚಿಕ್ಕದಾಗಿ ತಟ್ಟಿದ್ದೀನಿ. ಎಣ್ಣೆ ಕಾಯ್ದೈತೆ. ಇವಾಗ ನಿಧಾನವಾಗಿ ಒಂದೊಂದೇ ಎಣ್ಣೆಯಲ್ಲಿ ಬಿಡಬೇಕು, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು. ತುಂಬ ಒಂದು 6-7 ಹಾಕಿದ್ರೆ ಅದೆಲ್ಲ ಮಿಕ್ಸಾಗಿ ಬಿಚ್ಕೊಂಬಿಡ್ತೈತೆ ತರಕಾರಿ ಹಾಕಿರೋದ್ರಿಂದ. ಹಂಗಾಗಿ ಒಂದು 4ಕ್ಕಷ್ಟೇ ಹಾಕಿದ್ದೀನಿ ನೋಡಿ. ಈ ಥರ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ತರಕಾರಿ ಜಾಸ್ತಿ ಬೇಯಿಸಿಲ್ಲ ಅಲ್ವಾ, ಹಂಗಂಗೆ ಇರುತ್ತೆ ಅದರಲ್ಲಿ. ತಕ್ಷಣಕ್ಕೆ ಅದು ವಡೆ ತಿರುಗಿಸಿದ್ರೆ ಎಲ್ಲ ಬಿಟ್ಕೊಂಬಿಡ್ತೈತೆ, ವಡೆ ಶೇಪ್ ಇರಲ್ಲ ಅದು, ಎಲ್ಲ ತರಕಾರಿ ಎಲ್ಲ ಆಚೆ ಬಂದ್ಬಿಡ್ತೈತೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ನೋಡೋದಕ್ಕೆ ಮಾಮೂಲಿ ವಡೆ ಥರನೇ ಇರುತ್ತೆ, ಕಾಳು ಕಡಲೆಬೇಳೆ ವಡೆ ಥರನೇ. ಆದರೆ ತಿನ್ನಬೇಕಾದ್ರೆ ಟೇಸ್ಟ್ ಚೇಂಜ್ ಇರುತ್ತೆ. ತರಕಾರಿ ಮತ್ತು ಮಸಾಲೆ ಪೌಡ್ರು, ಕಡಲೆ ಬೀಜ ಹುರಿದ್ಬಿಟ್ಟು ಹಾಕಿರೋದು ಹಂಗಂಗೆ ಬಾಯಲ್ಲಿ ಸಿಗುತ್ತೆ ತಿನ್ನಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಓಕೆ, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye friends, thank you.